ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರ ಅನ್ಕೊಂತ ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬುಧವಾರದ ವ್ಲಾಗ್ ಇದು. ಸ್ವಲ್ಪ ಲೇಟ್ ಆಗ್ತಾ ಇದೆ ಯಾಕಂದರೆ ಎಡಿಟ್ ಮಾಡೋಕ್ಕೆ. ನೋಡ್ರಿ, ಬೆಳಗ್ಗೆನೇ 6:30ಗೆಲ್ಲ ನನ್ನ ಕೆಲಸ ಕಸ ಗುಡಿಸಿ, ನೆಲ ಒರೆಸಿ, ರಂಗೋಲಿ ಹಾಕಿ, ಹಾಗೆ ರಾತ್ರಿ ಏನಾದರೂ ಊಟ ಮಾಡಿದ್ದು ಹೊರಗಿಟ್ಟಿರ್ತೀನಿ ನಾನು, ಅವೆಲ್ಲ ಪಾತ್ರೆ ತೊಳ್ಕೊಂಡು ಅದಾದಮೇಲೆ ಗ್ಯಾಸ್ ಕಟ್ಟೆ ಒರೆಸ್ಕೊತೀನಿ. ಹಂಗೆ ಒಂದೊಂದು ಸಲ ಒರೆಸಿರ್ತೀನಿ, ಒಂದೊಂದು ಸಲ ಒರ್ಸೋಕ್ಕಾಗಂಗಿಲ್ಲ, ಬೇಸ್ರ ಮಾಡ್ಕೊತೀನಿ, ಹಂಗಾಗಿ ಹಂಗೆ ಇರ್ತದೆ. ಅವಾಗ ಹಂಗಾಗಿ ಬೆಳಗ್ಗೆ ಒರೆಸ್ಕೊಂಬಿಡ್ತೀನಿ ಈ ಥರ. ಒಂದೊಂದು ಸಲ ಏನು ಕೆಲಸ ಮಾಡಿಲ್ಲ ಅಂದ್ರೂ ಬೇಜಾರು ಅನಿಸ್ತಿರ್ತದೆ, ಏನು ಕೆಲಸ ಮಾಡೋಕೆ ಮನಸ್ಸಿರಲ್ಲ, ಹಂಗಾಗಿ ಮಾಡೋಂಗಿಲ್ಲ. ಇಲ್ಲಿ ನೋಡ್ರಿ, ಗ್ಯಾಸ್ ಕಟ್ಟೆ ಒರ್ಸಕತ್ತಿದ್ದೆ. ಹಾಲು ತೊಗೊಂಡು ಬಂದ್ರು ನಮ್ಮ ಮನೆಯವರು. ಅಂದರೆ ಹಾಲು ಕೊಟ್ಟು ಹೋಗ್ತಾರೆ ಅಂಗಡಿಯಲ್ಲಿ, ನಮ್ಮ ಮನೆಯವರು ಇರ್ತಾರೆ, ನಮ್ಮ ಮನೆಯವ್ರು ತರ್ತಾರೆ. ಇಲ್ಲಾಂದ್ರೆ ನಾನೇ ಹೋಗಿದ್ನಿ ಅಂದರೆ ನಾನೇ ತೊಗೊಂಬರ್ತೀನಿ. ದಿನ ಅರ್ಧ ಲೀಟ್ರ್ ತೊಗೊತೀವಿ ಹಾಲು. ಇಲ್ಲಿ ಹಳ್ಳಿಯಾಗ ಆಗಿರೋದ್ರಿಂದ ನಮಗೆ ಈ ಥರ ಹಾಲು ಸಿಗೋದು ಚಲೋ. ಸಿಟಿಯಾಗಂತೂ ಪಾಕೆಟ್ ಹಾಲು ತೊಗೊಳ್ಳೇಬೇಕು. ನಾವು ಒಂದು ವೇಳೆ ಈ ಹಾಲು ಸಿಗಲಿಲ್ಲ ಅಂದರೆ ಎಮ್ಮೆ ಹಾಲು, ಆಕಳದ ಹಾಲು ತೊಗೊಳಂಗಿಲ್ಲ ಅವು, ಎಮ್ಮೆ ಹಾಲೇ ಸಿಗ್ತಾವೆ ಹಳ್ಳಿಯಲ್ಲಿ. ಹಂಗಾಗಿ ಅರ್ಧ ಲೀಟ್ರ್ ತೊಗೊತೀವಿ. ಸಿಟಿಯಾಗ ಅಂದ್ರೆ ಹಂಗಿಲ್ಲ, ಸಿಕ್ಕು ತೊಗೋಬೇಕು, ನಿರ್ವಿಲ್ಲ. ಯಾಕಂದರೆ ಯಾರಾದರೂ ಬಂದಾಗಲಿ ಚಹಾ ಕುಡಿಯೋದಂತೂ ಎಲ್ಲರಿಗೂ ಅಭ್ಯಾಸ ಇದ್ದೇ ಇರ್ತದೆ. ಅದ್ರಾಗ ಉತ್ತರ ಕರ್ನಾಟಕ ಸೈಡಂತೂ ಒಂದು ಟೈಮ್ ಊಟ ಬಿಟ್ಟರು ಬಿಡ್ಬೋದು, ಚಹಾ ಮಾತ್ರ ಬಿಡೋಂಗಿಲ್ಲ. ಸೊ ಎಲ್ಲರಿಗೂ ಹಾಲು ಬೇಕೇ ಬೇಕಾಗ್ತದೆ. ನಾನಿಲ್ಲಿ ಹಂಗೆ ಚಹಾ ಮಾಡ್ತಾಯಿದ್ದೀನಿ. ಈ ಕಡೆ ಹಾಲು ಕಾಸಕ್ಕಿಟ್ಟಿದ್ದೀನಿ, ಆ ಕಡೆ ಚಹಾ ಕೂಡ ಮಾಡಿದ್ರಾಯಿತು ಅಂತೇಳಿ. ಬುಧವಾರ ಆಗಿರೋದ್ರಿಂದ ನಾನು ಬೆಳಗ್ಗೆ ಸ್ನಾನ ಏನು ಮಾಡೋಂಗಿಲ್ಲ, ಸ್ವಲ್ಪ ಲೇಟಾಗಿ ಮಾಡ್ತೀನಿ. ಯಾಕಂದರೆ ಎಲ್ಲ ಕೆಲಸ ಏನಾದರೂ ನಮ್ಮನೆಯವರು ಮನೆಯಲ್ಲಿ ಇದ್ರಿಗಿನ ಏನಾದರೂ ಕ್ಲೀನ್ ಮಾಡೋದು ಈ ಥರ ಏನಾದರೂ ಇತ್ತಂದರೆ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡ್ತೀನಿ. ಬುಧವಾರ ಆಗಿರೋದ್ರಿಂದ ಸ್ವಲ್ಪ ಲೇಟು. ಇಲ್ಲಿ ನಾನು ಬ್ಯಾಸ್ಗೆ ಎಲ್ಲ ಹಂಗಾಗಿ ಚಹಾ ಮಾಡೋದ್ರಾಗ ಬೆಲ್ಲ, ಏಲಕ್ಕಿ ಮತ್ತು ಚಹಾ ಪುಡಿ ಹಾಕಿ ಸ್ವಲ್ಪ ಒಂದು 5 ನಿಮಿಷ ಕುದಿಸ್ಕೊತೀನಿ. ಅದಾದಮೇಲೆ ಈ ಕಡೆ ಹಾಲು ಬಿಸಿ ಇಟ್ಟಿದ್ದೀನಲ್ಲ, ಬಿಸಿ ಸ್ವಲ್ಪ ಇಳಿಸ್ಬೇಕು. ಚಹಾ ಏನು ಕುದಿಯೋಕೆ ಇಟ್ಟಿದ್ದಿಲ್ಲ ಅದನ್ನು ಇಳಿಸಿ, ಅದಾದಮೇಲೆ ಹಾಲನ್ನು ಸ್ವಲ್ಪ ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಆದಮೇಲೆ ಚಹಾಕ್ಕೆ ಹಾಕಬೇಕು. ಯಾಕಂದರೆ ಇಲ್ಲಾಂದರೆ ಒಡೆದೋಗ್ಬಿಡ್ತದೆ ಚಹಾ. ಬೆಲ್ಲದ ಚಹಾ ಆಗಿರೋದ್ರಿಂದ. ಸಕ್ಕರೆ ಚಹಾ ಹೆಂಗಾದ್ರೂ ನಾವು ಮಾಡ್ಕೋಬೋದು. ಹಾಲು ಫಸ್ಟ್ ಹಾಕಿ ಸಕ್ಕರೆನ ಆಮೇಲೆ ಹಾಕ್ಕೊಂಡ್ರೆ ನಡೀತದೆ. ಇದು ಹಂಗಲ್ಲ, ಬೆಲ್ಲದ ಚಹಾಕ್ಕೆ ಬಂದು ಫಸ್ಟ್ ಈ ಥರ ಎಲ್ಲ ಕುದಿಸ್ಕೋಬೇಕು. ಕುದಿಸೋದಾದಮೇಲೆ ಈ ಥರ ಆಫ್ ಮಾಡಿ ಒಲೆಯಿಂದ ಕೆಳಗೆ ಈ ಥರ ಇಳಿಸ್ಬಿಟ್ಟು ಸ್ವಲ್ಪ ಅಂದರೆ ಒಂದು 10 ಸೆಕೆಂಡ್ 20 ಸೆಕೆಂಡ್ ಈ ಥರ ಕೆಳಗಿಟ್ಟು ಅದಾದಮೇಲೆ ನಾನು ಹಾಲನ್ನ ಸೇರಿಸಿ ಈ ಥರ ಮಾಡೋದು ಬೆಲ್ಲದ ಚಹಾ. ನೀವು ಹೆಂಗೆ ಮಾಡ್ತೀರಿ ಫ್ರೆಂಡ್ಸ್, ಕಮೆಂಟ್ ಮೂಲಕ ತಿಳಿಸ್ರಿ. ನಾನಂತೂ ಹೀಗೆ ಮಾಡೋದು. ಒಂದೊಂದು ಸಲ ಮರೆತು ಬಿಸಿ ಇದ್ದಾಗ ಹಾಲು ಬಿಸಿ ಇರ್ತದೆ, ಇದು ಬಿಸಿ ಇದ್ದಾಗ ಹಾಕ್ಬಿಡ್ತೀನಿ, ಒಡೆದೋಗ್ಬಿಡ್ತದೆ, ಸುಮ್ಮನೆ ಎಲ್ಲ ವೇಸ್ಟ್ ಆಗ್ತದೆ. ಹಂಗಾಗಿ ಸ್ವಲ್ಪ ಹೊತ್ತು ವೇಟ್ ಮಾಡಿ ಆಮೇಲೆ ಹಾಕೋದ್ರಿಂದ ಏನು ಇದಾಗಂಗಿಲ್ಲ. ಇಲ್ಲಿ ನೋಡಿರಿ, ನಾನು ಬೆಳಗ್ಗೆ ಚಹಾ ಕುಡಿಯೋ ಮುಂದೆ ನಮ್ಮ ಅರ್ಜುನ ಇರಲೇಬೇಕು. ಯಾಕಂದರೆ ಬಿಸ್ಕೆಟ್ಗೆ ಅವನಿಗೆ ಬಿಸ್ಕೆಟ್ ತಿಂದ ಅಭ್ಯಾಸ, ಚಹಾದಾಗ ಅದ್ದಿ ತಿನ್ನಿಸ್ತಾರೆ ನಮ್ಮ ಮನೆಯವರು. ಇದು ಬಿಸ್ಕೆಟ್ ಚೇಂಜ್ ಇರೋದ್ರಿಂದ ಅವ ತಿಂತಾಯಿಲ್ಲ, ಅವನಿಗೆ ಪತಂಜಲಿ ಬಿಸ್ಕೆಟೇ ಬೇಕು. ರೂಢಿ ಮಾಡಿಬಿಟ್ಟಾರೆ ನಮ್ಮ ಮನೆಯವರು. ಪಾರ್ಲೇಜಿ ಕೂಡ ತಿನ್ನಂಗಿಲ್ಲ. ಪತಂಜಲಿ ನೀಲಿ ಕಲರ್ ಇರ್ತದಲ್ಲ, ಅದನ್ನು ತೊಗೊಂಡ್ರೆ ಮಾತ್ರ ತಿಂತಾನವ. ಪಾರ್ಲೇಜಿ ಮತ್ತು ಗುಡ್ಡೆ ಈ ಥರ ಯಾವುದು ತಿನ್ನಂಗಿಲ್ಲ. ಇಲ್ಲಿ ನೋಡ್ರಿ, ನಾಷ್ಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ ನಾನು. ರೊಟ್ಟಿ ಮಾಡ್ಬೇಕು ಅಂದ್ಕೊಂಡೆ, ಹಿಟ್ಟು ಗಿರಣಿಯಿಂದ ತೊಗೊಂಡು ಬಂದಿದ್ದಿಲ್ಲ, ಏನೋ ಮಿಷನ್ ಕೆಟ್ಟೋಗಿತ್ತಂತ, ಹಂಗಾಗಿ ಹಾಕಿರ್ಲಿಲ್ಲ ಅಂತ. ಹಂಗಾಗಿ ನಾಷ್ಟ ಮಾಡಬೇಕಂತ ಉಪ್ಪಿಟ್ಟು ಮಾಡಿದ್ರೆ ಇವಾಗಂತೂ ಬ್ಯಾಸ್ಗೆ ತಿನ್ನೋಕ್ಕಾಗಿಲ್ಲ, ನೀರು ನೀರು ಕುಡಿಸ್ತದೆ. ಹಂಗಾಗಿ ಅವಲಕ್ಕಿ ಮಾಡ್ತಾಯಿದ್ದೀನಿ ನೋಡ್ರಿ.
ನೋಡ್ರಿ, ನನ್ನ ಅವತಾರ ಸ್ನಾನ ಮಾಡಿ ಬಂದ ಹಂಗೆ ಕಾಣುತ್ತದ. ಹಾಂ, ಎಂಥ ರೀತಿ ಸಾಕಪ್ಪ ಬಿಸಿಲು ಅನ್ಸ ಅಷ್ಟೇ. ಇನ್ನೂ ಮಿಕ್ಸಿ ಮಾಡಿಲ್ಲ ನಾನು, ಒಂದು 5 ನಿಮಿಷ ಆಗಿರ್ಬೋದು ಅಷ್ಟೇ ನೋಡು. ಗ್ಯಾಸ್ ಮುಂದೆ ನಿಂತು ಇನ್ನೂ ಅವಲಕ್ಕಿ ತೊಳ್ಕೊಂಬಂದಿದ್ದೀನಿ ಅಷ್ಟೇ. ಹಿಂಗಾದರೆ ಹೆಂಗೆ? ಅಡುಗೆ ಮುಂದೆ ಅಡುಗೆ ಮಾಡೋದೇ ಕಷ್ಟ ಅನ್ಸ್ಬಿಡ್ತದೆ ಈ ಥರ.
ಇಲ್ಲಿ ನೋಡ್ರಿ, ನಾನು ಎಷ್ಟೊಂದು ಒಂದು 5-10 ನಿಮಿಷಕ್ಕೆ ಸಾಕಾಗೋಗ್ತದೆ ಅಡುಗೆ ಮನೆ ನಿಂದ್ರಾಕ. ಹಾಗೆ ಅವಲಕ್ಕಿ ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹುಳಿ ಎಲ್ಲ ಆಯಿತು ಕುದಿಸಿದ್ದು, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ
ನೋಡಿರಿ, ಅವಲಕ್ಕಿ ರೆಡಿ ಆಯಿತು.
ಹೇ ನಡಿ, ಮೈ ತೊಗೋಬೇಕು ನಡಿ. ಎಷ್ಟು ದಿನ ಆಯ್ತು ಮೈ ತೊಗೊಂಡು?
ಒಮ್ಮೆ
ಶಾಂಪು ಹಚ್ಕೊಂಡು ಮೈ ತೊಗೊಳಕ್ ಹೆಂಗ? ಮೈ ಅಂದ್ರೆ ಅಷ್ಟು ಕಟ್ಟಾಕ್ಬಿಡು ಕಟ್ಟಾಕ್ಬಿಡು ನೀನು. ಸಬ ಆಯ್ತಾ?
ನೋಡಿ, ಇಷ್ಟೆಲ್ಲ
ಹಾಕ್ಲಾ ನೀರು ಹಾಕ್ಲಾ?
ಎಲ್ಲಿ ಹೋಗ್ತಿದಿ?
ಎಲ್ಲಿ ಗೊತ್ತು ಬಾ.
ಏನಿಲ್ಲ ಇವಾಗ ಏನ್ ಮಾಡ್ಲಿ ಗಿಡ?
ಒಳ್ಳೆ ನಾನು ಒಳ್ಳೆ ಕಿಡ್ನಿ ಹೋಗ್ತಾನೆ ಎಲ್ಲ ಕಷ್ಟ ಸುಮ್ಮನೆ.
ಎಲ್ಲ ತಣ್ಣಗಾದ ಬ್ಯಾಸ್ಗ್ಯಾಗ.
ಬ್ಯಾಸಿಗೆ ಮೈ ತೊಳಿದ್ರೆ ಅಂತ ತೊಳಿಬಾರ್ದು, ಬರ್ತದ ಬಿಟ್ಟು ಬರ್ತಾರೆ ಮಾತಂದ್ರೆ ಹೋಗಿ ಹೆಂಗೆ ಮೈತ ದಾಡ ಹ್ಞೂ ದಾಡಿ 100 ಸಬ್ಬು ಶಾಂಪು ನಿನಗೆ ಸರಿ ನಾಲ್ಕು ಮಾಡ ಸುಮ್ಮನೆ ಹಾಕಿ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಇಲ್ಲ ಹಾಂ ಬಿಡು ಸ್ವಲ್ಪ.
ನನ್ನ ಮೇಲೆ ಯಾಕೆ ಸಿಟ್ಟು? ಏಯ್.
ಶಾಂಪು ಸಬ್ಬು.
ನಿನ್ನೆ ನೋಡು ನೋಡು. ಆಯ್ತಿ ಆಯ್ ಹಾಕ್ಲಿ ನೀರು ಹಾಕ್ಲಿ. ನೋಡಿ ಇದನ್ನ ಹೆಂಗ್ ಕಡ್ದಿ ನೋಡಿ.
ದಿನ ಇದ್ರಂತ ಕುಂತಿ ಆಡಿಸ್ಕೊಂಡು ಸ್ವಚ್ಛ ಕ್ಲೀನ್ ಇರ್ತದೆ.
ಆಯ್ತಾ?
ಹಾಂ ಸಾಕು ಆಗ್ಬೇಕು.
ಬರ್ರಿ ಬರ್ರಿ ಕಟ್ ಜಂಪ್ ಜಂಪ್.
ಸುಮ್ಮನೆ.
ಬಾ ಇಲ್ಲಿ ಬಾ, ಸಾಕ್ ಬಾ.
ಸಾಕು ಸಾಕು.
ಸಾಕ್ ಬಾ.
ಅರ್ಜುನ್ ಸ್ನಾನ ಆಯ್ತು ನೋಡ್ರಿ. ಸ್ನಾನ ಆದಮೇಲೆ ಅವನಿಗೆ ಅನ್ನ ಹಾಲು ಹಂಗೆ ಪೆಡಿಗ್ರಿ ಒಂದಿಷ್ಟು ಹಾಕ್ತೀನಿ, ಯಾಕಂದರೆ ತಿನ್ನಂಗಿಲ್ಲ ಅವನು, ಖಾಲಿ ಅನ್ನ ಹಾಲು. ಹಂಗಾಗಿ ಸ್ವಲ್ಪ ಒಂದು ನಾಲ್ಕು ಹಾಕಿದರೆ ಊಟ ಮಾಡ್ತಾನೆ ಅವಾಗ. ಇವು ಪೇಪರ್ ಅವಲಕ್ಕಿ ಇರೋದ್ರಿಂದ ಚೆನ್ನಾಗಾಗುತ್ತೆ ಅವಲಕ್ಕಿ, ಮೆತ್ತಗಾಗ್ತದೆ. ಸ್ವಲ್ಪ ಆರಿದ್ರೂ ಏನಾಗಲ್ಲ. ಹಂಗಾಗಿ ನಮ್ಮ ಮನೆಯವರು ಅರ್ಜುನಿಗೆ ಸ್ನಾನ ಮಾಡಿಸಿದ್ರಲ್ಲ, ಅದಾದಮೇಲೆ ಅವ್ರು ಸ್ನಾನ ಮಾಡಿಕೊಂಡು ನಾಷ್ಟಾಕ್ಕೆ ಅವರಿಗೆ ಹಾಕ್ಕೊಡ್ತಾಯಿದ್ದೀನಿ ನೋಡಿರಿ. ಅವಲಕ್ಕಿ ಮತ್ತು ಮೊಸರಿತ್ತು, ರಾತ್ರಿ ಎಪ್ಪ ಹಾಕಿದ್ದೆ. ಹಾಲು ಉಳ್ದಿರ್ತಾವಲ್ಲ ಅವನ್ನ ಎಪ್ಪ ಹಾಕಿದ್ದೆ. ಸೊ ಮಾವಿನಕಾಯಿ ಚಟ್ನಿ ಮತ್ತು ಮೊಸರು ಮಸ್ತ್ ಅಂದರೆ ಮಸ್ತ್ ಕಾಂಬಿನೇಷನ್ ಅವಲಕ್ಕಿಯಲ್ಲಿ. ಉಪ್ಪಿಟ್ಟಕ್ಕೂ ಮಾವಿನಕಾಯಿ ಚೆನ್ನಾಗಿರ್ತದೆ, ಆದರೆ ಅವಲಕ್ಕಿ ಈ ಥರ ನಾಷ್ಟದಾಗ ಮಾವಿನಕಾಯಿ ಮೊಸರು ಇದ್ದರೆ ಬ್ಯಾಸ್ಗೆಲ್ಲ ಸ್ವಲ್ಪ ಮೊಸರು ತಂಪಾಗ್ತದೆ. ಹಂಗಾಗಿ ಮೊಸರು ಎಪ್ಪ ಹಾಕಿದ್ದೆ ರಾತ್ರಿ. ಚೆನ್ನಾಗಾಗದು ನೋಡ್ರಿ ಮೊಸರು, ಗಟ್ಟಿ ಮೊಸರು.
ಬೇಡ.
ಈ ಥರ ನಾವು ಮನೆಯಲ್ಲೇ ಈ ಥರ ಮೊಸರಾಗಲಿ ಈ ಥರ ಮಾಡ್ಕೊಳ್ಳೋದ್ರಿಂದ ಎಲ್ದಿ ಕೂಡ. ಮತ್ತು ಪಾಕೆಟ್ ಮೊಸರು ಅಷ್ಟೊಂದು ಹೆಲ್ದಿ ಅಲ್ಲ. ಇಲ್ಲಿ ನೋಡ್ರಿ, ನಾಷ್ಟ ಎಲ್ಲ ಮುಗಿಸ್ಕೊಂಡು ನಾನು ಅರ್ಜುನ ಆಟ ಆಡ್ಕೊಂಡು ಕುಂತೀವಿ ಇಲ್ಲಿ.
ಅಚ್ಚೋ ಹಂಗ ಹಂಗ ಹಿಂಗೆ ಹೊಡ್ಬೇಕಂತ, ಹಂಗ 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 ಹಿಂಗೆ ಹೊಡ್ಬೇಕಂತ. ಮಧ್ಯಾಹ್ನ ಅಡುಗೆ ಮಾಡೀನಿ ನೋಡ್ರಿ, ರೈಸ್ ಮಾಡೀನಿ. ಹಂಗೆ ಮಜ್ಜಿಗೆ ಮಾಡೀನಿ. ಬಿಸಿಲಿಗೆ ತಂಪಾಗ್ತದೆ ಅಂತೇಳಿ ಸ್ವಲ್ಪ ನೀರು ಜಾಸ್ತಿನೇ ಹಾಕೀನಿ. ಮತ್ತು ಹಾಗೆ ಇದು ಕಾಳು ಸಾರು, ಯಾವುದು ಮಡಿಕೆ ಕಾಳು ಸಾರು ಮಾಡೀನಿ. ಊಟ ಮಾಡೋಕೆ ರೆಡಿ ಇದೀನಿ ನೋಡ್ರಿ. ಊಟ ಮಾಡೋಣ ಬರ್ರಿ ಅಂತ. ನಮ್ಮ ಮನೆಯವ್ರು ಇಲ್ಲ, ಹಂಗಾಗಿ ನಾನು ಒಬ್ಬಕ್ಕೆ ಊಟ. ಇವು ಸಂಡಿಗೆ ಅವಾಗ ಕರೆದು ಇದ್ವು. ಇಲ್ಲಿ ನಾಷ್ಟಾಕ್ಕೆ ಅಕ್ಕಿ ನೆನೆ ಹಾಕ್ಬೇಕಂತ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಸಂಜೆ ಎಲ್ಲ ಕಸ ಹೊಡೆಯೋದು, ಏನಾದರೂ ಪಾತ್ರೆ ಎಲ್ಲ ಸಣ್ಣ ಪುಟ್ಟ ಎಲ್ಲ ಕೆಲಸ ಮುಗಿಸ್ಕೊಂಡು ಅಂಗಡಿಯಲ್ಲಿದ್ದೆ ನಾನು. ಆ ಅಂಗಡಿಯಲ್ಲಿ ಸಾಯಂಕಾಲದಿಂದ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಮತ್ತೆ ಸಾಯಂಕಾಲ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಚೋ ಅಚೋ ಬಾ ಬಾರಾ ಬಾ, ಬಿಸ್ಕೆಟ್ ತಿನ್ನೋದು ಬಾಮ ಬಾ ಬನ್ನಿ. ಬೆಳಗ್ಗೆ ಊಟ ಮಾಡಿದ್ರೆ ಸರಿ, ಏನು ಊಟ ಮಾಡಿಲ್ಲ ಪಾಪ. ನಾನು ಕೆಲಸ ಎಲ್ಲ ಮುಗಿಸ್ಕೊಂಡೆ, ಯಾಕೆ ವಿಡಿಯೋ ಮಾಡೋಕ್ಕಾಗಿ ಬರಲೇ ಇಲ್ಲ ಅದು. ಮಧ್ಯಾಹ್ನ ಸಾಯಂಕಾಲ ಎಲ್ಲ ಮತ್ತೆ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಕೆಲಸ ಇಲ್ಲ ನೋಡ್ರಿ, ಅಡುಗೆ ಹಂಗೆ ಐತಿ. ಮಧ್ಯಾಹ್ನ ರೈಸು, ಇದು ಮಜ್ಜಿಗೆ ಸಾರು, ಅದನ್ನು ವಿಡಿಯೋ ಮಾಡಿದ್ರೆ ಬಂದದಿಲ್ಲ ಗೊತ್ತಿಲ್ಲ. ಒಂದು 5 ಸೆಕೆಂಡ್ ವಿಡಿಯೋ ಆಗುತ್ತಾ ಮತ್ತೆ ಕಟ್ ಆಗಿಬಿಡ್ತದೆ. ಹಂಗಾಗಿ ಏನು ಮಾಡೋಕ್ಕಿಲ್ಲ, ಫೋನ್ ಪ್ರಾಬ್ಲಮ್. ಮತ್ತು ಇಲ್ಲಿ ದೋಸೆ ಮಾಡಿದ್ರಾಯ್ತು ಅಂತ ನೆನೆ ಹಾಕಿದ್ದೀನಿ, ಏನಾಗುತ್ತೋ ನೆಂದವು. ನೋಡಿ ವಿಡಿಯೋ ಮಾಡೋಕ್ಕಂತ ಟ್ರೈಪಾಡ್ ಇಟ್ಟಿನಿ. ಅದು ವಿಡಿಯೋ ಆಗೇ ಇಲ್ಲ, ಯಾಕೋ ಗೊತ್ತಿಲ್ಲ. ಆವಾಗವಾಗ ಹಂಗೆ ಆಗ್ತದೆ, ಫೋನ್ ಏನಾಗದ ಗೊತ್ತಿಲ್ಲ. ಹಂಗಾಗಿ ಮತ್ತೆ ಈಗ ಆಕತ್ತದ. ಯಾಕಂದರೆ ವಿಡಿಯೋ ಇಟ್ಟು ನಾವು ಕೆಲಸ ಮಾಡಕತ್ತಿರ್ತೀವಲ್ಲ, ಅದು ಗೊತ್ತಾಗಿಲ್ಲ. ನಾನು ಚೆಕ್ ಮಾಡಿದೆ, ಯಾವುದು ವಿಡಿಯೋ ಆಗಿಲ್ಲ. ಇವಾಗ ಟೈಮ್ ಬಂದು 7 ಗಂಟೆ ಆಗ್ಯದ. ನಾನೊಬ್ಬಕ್ಕೆ ಇರೋದು. ಬೆಳಗ್ಗೆನೇ ನಮ್ಮ ಮನೆಯವ್ರು ಹೋದ್ರು ಕಾರ್ಗೆ, ಕಾರ್ ತೊಗೊಂಡೋಗ್ಯಾರ. ಸ್ವಲ್ಪ ಕಾರ್ ರಿಪೇರಿ ಐತೆ, ಹಂಗಾಗಿ ಕಾರ್ ತೊಗೊಂಡೋಗ್ಯಾರ. ಅರ್ಜುನ ಸ್ವಲ್ಪ ಚಾ ಮಾಡ್ತೀನಿ, ಪಾಪ ಅವ್ನು ಏನು ತಿಂದಿಲ್ಲ, ಬಿಸ್ಕೆಟು ತಿಂತಾನ. ನಾನು ಅದನ್ನ ತರಕ್ಕೆ ಹೋಗಿ ಎಲ್ಲ ಬಿಟ್ಟು ಸ್ವಲ್ಪ ಬಿಸ್ಕೆಟ್ ಚಾದಾಗ ಬಿಸ್ಕೆಟ್ ಅದಿ ಕೊಟ್ಟರೆ ತಿಂತಾನೆ. ನನಗೂ ಕೂಡ ಚಾ ಬೇಕು, ಹಂಗಾಗಿ ಚಾ ಮಾಡ್ಕೊಳೋಣ ಅಂತ. ಒಂದು 5 ನಿಮಿಷ ನಿಂದ್ರಕ್ಕೆ ಆಗಂಗಿಲ್ಲ ನೋಡ್ರಿ, ಅಷ್ಟು ಬಿಸಿ ಶೆಕಿ ಶೆಕಿ ಆಗ್ತದ.
ಬೆಲ್ಲ ನೀರು ಹಾಕಿ ಫಸ್ಟ್ ಕುದಿಸ್ಕೊಳ್ತೀನಿ. ಒಬ್ಬಕ್ಕೆ ಇರ್ತೀನಲ್ಲ, ವಿಡಿಯೋ ಮಾಡೋದು ಆಗಲ್ಲ, ಯಾಕಂದರೆ ಆ ಕಡೆ ಈ ಕಡೆ ಓಡಾಡೋದು, ಅಂಗಡಿಗೆ ಹೋಗ್ಬೇಕು, ಕ್ಯಾಮ್ರಾ ಆನ್ ಮಾಡ್ಕೊಳಕ್ಕೆ ಆಗಲ್ಲ. ಹಂಗಾಗಿ ಹಾಲು ಎರಡು ಎರಡು ಕಾಸು ಇಡಬೇಕು, ಇಟ್ಟಿನಿ. ಮತ್ತು ಇವಾಗ ಒಂದು ಸ್ವಲ್ಪ ಕಾಸ್ತೀನಿ, ಯಾಕಂದರೆ ಹಾಲು ಹೆಪ್ಪಾಕಕ್ಕೆ ಬರ್ತದೆ ಮೊಸರಿಗೆ. ನೋಡ್ರಿ 5 ನಿಮಿಷಕ್ಕೆ
ನೋಡ್ರಿ ಚಾ ನಮ್ಮ ಅರ್ಜುನ ಕೂಡ ಬಂದಾನ. ಫಸ್ಟ್ ಬಿಸ್ಕೆಟ್ ಚಾ ತಿನ್ನ. ನಡಿಪ ಅಂಗಡಿಗೆ ಹೋಗ, ನಡಿ ನಡಿ ಅಂಗಡಿಗೆ ಹೋಗ ನಡಿ, ಬಾ ಬಾ ಬರ್ತೀಲ್ಲ ನಡಿ, ಬಿಚ್ಚಿಡ್ತೀನ ಬಾ.
ಮಾಡಂಗಿಲ್ಲ. ಐತಿ ಅನ್ನ ಸಾರು, ಹಾಲಿದಾವ, ಮಜ್ಜಿಗೆದಾವ. ಯಾಕಂದರೆ ಮಧ್ಯಾಹ್ನ ಇದ್ದಿಲ್ಲಲ್ಲ ಮನೆಯವರು, ಹಂಗಾಗಿ ಅದೇ ಅದನ್ನೇ ಸರಿ ಮಾಡೋದು. ಇದು ಬಿ ಕಲ್ಸಕ್ರಿ ಮನೆ ತೋರಿಸಿದ್ನಲ್ಲ ಯಾವ ಸೀಡ್ಸ್ ಅಂತ, ಅದು ಕುಡಿಯೋದ್ರಿಂದ ಮುಖದಲ್ಲಿ ಕಡಿಮೆ ಆಗ್ಯಾವ ಗುಳ್ಳೆ ಎಲ್ಲ, ಬಾಡಿನ ತಂಪು ಮಾಡ್ತದಲ್ಲ, ಹಂಗಾಗಿ ಕಡಿಮೆ ಆಗ್ಯಾವ. ಮೊದಲೆಲ್ಲ ಇಲ್ಲೆಲ್ಲ ಭಾಳ ಇದ್ವು.
ಏಯ್ ಅದೇ ಬರೀ ಇದೆ ಕೆಲಸ.
ಜೇನೈತೆ ನಮ್ಮ ತೆಂಗಿನ ಗಿಡದಾಗ, ಬಿಡಿಸ್ಬೇಕಂದ್ರೆ ಇವತ್ತು ಬಿಡಿಸಿದ್ರಾಯ್ತು ಅಂದ್ಕೊಂಡು ನಮ್ಮ ಮನೆಯವರು ಕಾರ್ ರಿಪೇರಿಗೆ ಅಂತ ಹೋದರು. ಅಂದರೆ ಬಿಸಿಲೊತ್ತು ಯಾವ ಟೈಮ್ನಾಗ ಬಿಡ್ಸೋದು ಗೊತ್ತಿಲ್ಲ. ಅದು ಇನ್ನೂ ಸ್ವಲ್ಪ ದಿನ ಆದರೆ ಜೇನೆಲ್ಲ ಅದೇ ಹುಳ ಎಲ್ಲ ಕುತ್ಕೊಂಡ್ಬಿಡ್ತಾವ ಅಂತಾರಲ್ಲ. ಮೊದಲೇ ಒಂದಿತ್ತು, ತಟ್ಟೆ ಅಷ್ಟೇ ಬಿದ್ದಿತ್ತು. ಇವಾಗ ಇನ್ನೊಂದು ಐತಿ, ಅದನ್ನ ಬಿಡಿಸ್ಬೇಕು ಅನ್ಕೊಂಡು ಯಾವಾಗ ಬಿಡಿಸ್ತೀವಿ ಗೊತ್ತಿಲ್ಲ. ಮನೆ ಗಾಳಿ ಮಳೆ ಇದ್ದಾಗೆಲ್ಲ ಫುಲ್ ಎಲ್ಲ ಬಿದ್ದಿದ್ವು, ಅಂದರೆ ಗರಿ ಎಲ್ಲ. ಅವಾಗ ಗೊತ್ತಾಗತ್ತೆ ನಮ್ಗೆ ಜೇನೈತಂತ. ಇವತ್ತಿನ ಬ್ಲಾಗ್ ಇಷ್ಟ ಆಯಿತು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಲೈಕ್ ಮಾಡಿ ಪ್ಲೀಸ್. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.